ಸ್ನೇಹಿತರೆ, ಸ್ಯಾಂಡಲ್ವುಡ್ ಕ್ವೀನ್ ramyaಗೆ ಮದುವೆ ಫಿಕ್ಸ್ ಆಗಿದೆಯಂತೆ. ಹೌದು ಸ್ನೇಹಿತರೆ, ಸದ್ಯ ಈಗ ಸೋಷಿಯಲ್ ಮೀಡಿಯಾದಲ್ಲಿ mohaka thare ramya ಸ್ಯಾಂಡಲ್ವುಡ್ ಕ್ವೀನ್ ಅವರದೇ ಸುದ್ದಿಯಾಗಿದೆ. ಸ್ಯಾಂಡಲ್ವುಡ್ mohaka thare ramyaಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆಯಂತೆ. ನಟಿ ramya ಅವರು ಇದೇ ನವಂಬರ್ ತಿಂಗಳಲ್ಲಿ ಹಸಮನೆ ಏರುವ ಸಾಧ್ಯತೆ ಇದೆ ಎಂದು ಈಗಷ್ಟೇ ಸುದ್ದಿ ಹೊರಬಿದ್ದಿದೆ. ನಟಿ ramya ಅವರು ಇದೇ ನವಂಬರ್ ತಿಂಗಳಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಡುವ ಸಿದ್ಧತೆ ನಡೆಸಿದ್ದಾರಂತೆ. ಇಷ್ಟರಲ್ಲೇ ನಿಶ್ಚಿತಾರ್ಥ ಕಾರ್ಯಕ್ರಮ ಕೂಡ ನಡೆಯಲಿದೆ ಎಂದು ಹೇಳಲಾಗುತ್ತಿದೆ. ನಟಿ ramya ಅವರು ಉದ್ಯಮಿಯೊಬ್ಬರ ಕೈ ಹಿಡಿಯಲಿದ್ದಾರೆ. ಆ ಉದ್ಯಮಿ ಯಾರು ಅನ್ನೋ ಗುಟ್ಟನ್ನು ಇನ್ನೂ ಬಿಟ್ಟುಕೊಟ್ಟಿಲ್ಲ. ಯಾರವರು ಅನ್ನೋ ಮಾಹಿತಿ ಸದ್ಯದಲ್ಲೇ ರಿವೀಲ್ ಆಗೋ ಸಾಧ್ಯತೆ ಕೂಡ ಹೆಚ್ಚಿದೆ. ಸ್ಯಾಂಡಲ್ವುಡ್ mohaka thare ramya ಅವರಿಗೆ ಸದ್ಯ ಈಗ 41 ವರ್ಷ ವಯಸ್ಸಾಗಿದೆ. ಸದ್ಯ ಈಗ ramya ಅವರು ಮದುವೆಯಾಗಲಿದ್ದಾರೆ ಎಂಬ ಸುದ್ದಿ ಹೊರಬಿದ್ದಿದೆ. ಈಗ ramya ಅವರನ್ನು ಕೈ ಹಿಡಿಯುವ ಹುಡುಗ ಯಾರೆಂದು ಕಾದು ನೋಡಬೇಕಿದೆ.